ಹಲೋ ಸ್ನೇಹಿತರೆ, welcome back to GS kitchen vlog and creations. ಸ್ನೇಹಿತರೆ, ಯಾರೆಲ್ಲ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ನಾನು ನೋಡಿ ಈ ರೀತಿ ಆರೆಳೆ ದಾರನ ತಗೊಂಡು ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ 10ನೇ ನಂಬರ್ kroshaನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಬಟ್ಟೆಗೆ ನೋಡಿ ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕಾಗುತ್ತೆ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಮೇಲೇ ನಾವು ಮತ್ತೆ ನೋಡಿ ಚೈನ್ನ ಹಾಕೋಬೇಕು. 1 2 2 ಚೈನ್ನ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೋಬೇಕು. ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೊಂಡು ಪಕ್ಕದಲ್ಲೇ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. 2 ಲೂಪಲ್ಲಿ ಒಂದು ಸಾರಿ ಮತ್ತು ಇನ್ನೂ 2 ಲೂಪಲ್ಲಿ ಒಂದು ಸಾರಿ ಒಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕು. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೋತೀನಿ. ಅದ್ರ ಪಕ್ಕದಲ್ಲೇ ಹೋಗಿ ಥ್ರೆಡ್ನ ಈ ರೀತಿ ಮೇಲೆ ತಂದು 2 ಲೂಪಲ್ಲಿ ಒಂದು ಸಾರಿ, 2 ಲೂಪಲ್ಲಿ ಒಂದು ಸಾರಿ ಇನ್ನೊಂದು ಡಬಲ್ ಕ್ರೋಶೆಟ್ ಕಂಬನ ಮಾಡಿಕೊಂಡೆ. ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೊಂಡು ಇನ್ನೊಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕು. 2 ಲೂಪಲ್ಲಿ ಒಂದು ಸಾರಿ ಮತ್ತು ಇನ್ನೂ 2 ಲೂಪಲ್ಲಿ ಒಂದು ಸಾರಿ. ಸ್ನೇಹಿತರೆ, ಇದು ಒಂದು ಸಿಂಪಲ್ ಅಂದರೆ ಸಿಂಪಲ್ ಡಿಸೈನ್ ಆಗಿರುತ್ತೆ. ಮತ್ತು ಬಿಗಿನರ್ಸ್ ಕೂಡ ಈ ಡಿಸೈನ್ನ ಆರಾಮಾಗಿ ಟ್ರೈ ಮಾಡ್ಬೋದು, ಅಷ್ಟು ಸಿಂಪಲ್ ಆಗಿರುತ್ತೆ. ಈಗ ಮತ್ತೆ ಇನ್ನೊಂದು ಡಬಲ್ krosha ಕಂಬನ ಮಾಡ್ಕೋತೀನಿ. ಸ್ನೇಹಿತರೆ, ಇಲ್ಲಿ ಒಟ್ಟಾರೆಯಾಗಿ ನಾವು 7 ಅಥವಾ 8 ಡಬಲ್ krosha ಕಂಬಗಳನ್ನ ಮಾಡ್ಕೋಬೇಕಾಗುತ್ತೆ. ಅಥವಾ ಅದಕ್ಕಿಂತ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿನಾದರೂ ಮಾಡ್ಕೋಬೋದು, ಇಲ್ಲ ಇದಕ್ಕಿಂತ ಕಡಿಮೆ ಬೇಕು ಅಂತಂದರೆ ಕಡಿಮೆನಾದರೂ ಹಾಕ್ಕೊಂಡು ನೆಕ್ಸ್ಟ್ ಬರೋ ಅಂಥ ಡಿಸೈನ್ನ ನಾವು ಮಾಡ್ಕೋಬೋದಾಗುತ್ತೆ. ಇಲ್ಲಿ ನಾನು ಟೋಟಲಾಗಿ 8 ಡಬಲ್ krosha ಕಂಬನ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಡಬಲ್ ಕ್ರೋಶೆಟ್ ಕಂಬ ಕಂಪ್ಲೀಟ್ ಆದಮೇಲೆ ಥ್ರೆಡ್ನ ಈ ರೀತಿ ಮೇಲೆ ತಗೋಬೇಕು. ಇಲ್ಲಿ ನಾನು 3 mm ಸೈಜ್ ಇರೋ ಅಂಥ ಗೋಲ್ಡ್ ಬೀಡ್ಗಳನ್ನ ಹಾಕೋತಾ ಇದ್ದೀನಿ. ನೋಡಿ, ಫಸ್ಟು ಒಂದು ಬೀಡನ್ನ ಹಾಕೋತೀನಿ. ಎಲ್ಲ ಥ್ರೆಡ್ಗೂ ಅದು ಬೀಡ್ ಜಾಯಿನ್ ಆಗೋ ಥರ ನೋಡಿಕೊಂಡು ನಿಧಾನನೇ ಆಗಲಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಇನ್ನೊಂದು ಬೀಡನ್ನ ಹಾಕ್ಕೊಂಡೆ, ಮತ್ತು ಇನ್ನೊಂದು ಬೀಡನ್ನ ಹಾಕೋತೀನಿ. ಇಲ್ಲಿ ನಾನು ಟೋಟಲಾಗಿ 4 ಬೀಡ್ಗಳನ್ನ ಹಾಕೋತಾ ಇದ್ದೀನಿ. ನೋಡಿ, 4 ಬೀಡನ್ನ ಥ್ರೆಡ್ಗೆ ಹಾಕೋಬೇಕು ಫಸ್ಟು. ಆನಂತರ ನೋಡಿ ಈ ಥರ ನಂದು ಹೆಬ್ಬೆಟ್ಟಿನ ಬೆಳ್ಳು ಏನಿದೆಯಲ್ಲೋ ಅಲ್ಲಿ ಸ್ವಲ್ಪ ಸ್ಪೇಸ್ ಮಾಡ್ಕೋಬೇಕು ದಾರದಲ್ಲಿ ನಾವು.
ಜಾಗ ಮಾಡಿಕೊಂಡು ಥ್ರೆಡ್ ಕೆಳಗಡೆಯಿಂದ ನೀಡಲ್ನ ತಗೋಬೇಕು. ನೋಡಿ, ಈ ಥರ ಥ್ರೆಡ್ ಕೆಳಗಡೆಯಿಂದ ನೀಡಲ್ನ ತಗೊಂಡು ನೋಡಿ, ಈಗ ಆ ನೀಡಲ್ಗೆ ನೋಡಿ ಈ ಥರ ಥ್ರೆಡ್ನ ಸುತ್ತಕೊಂಡು ಆ ಎರಡು ಲೂಪಿಂದ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಸ್ವಲ್ಪ ಒಂದು ಹಾಕ್ಕೊಳ್ಳೋದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು ಸ್ನೇಹಿತರೆ. ಆನಂತರ ಆರಾಮಾಗಿ ನಮ್ಗೆ ಆ ಟೆಕ್ನಿಕ್ ಗೊತ್ತಾಗುತ್ತೆ ಯಾವ ರೀತಿ ಹಾಕ್ಕೋಬೇಕು ಅಂತನ. ಅದಾದಮೇಲೆ ನೀಟಾಗಿ ಹಾಗೇ ಫಾಸ್ಟಾಗೂ ಕೂಡ ಹಾಕ್ಕೋಬೋದು. ನೋಡಿ, ಇವಾಗ ಇಲ್ಲಿಂದನೇ ಫಸ್ಟು ಬೀಡ್ ಲಾಕ್ ಮಾಡ್ಕೋತೀನಿ. ನೋಡಿ, ಈ ಥರ ಬೀಡ್ ಲಾಕ್ ಮಾಡಿಕೊಂಡು ಅದಾದಮೇಲೆ 3 ಚೈನ್ನ ಮಾಡ್ತೀನಿ. 1 2 3 3 ಚೈನ್ನ ಹಾಕ್ಕೊಂಡು ಆ ಬೀಡ್ ಮಧ್ಯ ಸ್ವಲ್ಪ ಜಾಗ ಮಾಡ್ಕೋಬೇಕು. ಜಾಗ ಮಾಡಿಕೊಂಡು ನೋಡಿ ಈ ಥರ ಈ ಚೈನ್ನ ಲಾಕ್ ಮಾಡ್ಕೋಬೇಕು ಅಥವಾ ಸಿಂಗಲ್ kroshaನ ಮಾಡ್ಕೋಬೇಕು ಒಂದು. ಈಗ ಇಲ್ಲಿಂದ ಮತ್ತೆ 3 ಚೈನ್ನ ಹಾಕೋಬೇಕು. 1 2 3 3 ಚೈನ್ ಹಾಕ್ಕೊಂಡು ಮತ್ತು ಇನ್ನೊಂದು ಬೀಡ್ ಪಕ್ಕ ಒಂದು ಸಿಂಗಲ್ krosha ಮಾಡ್ಕೋಬೇಕು. ಈಗ ಇಲ್ಲಿಂದ ಮತ್ತು 1 2 3 3 ಚೈನ್ನ ಹಾಕೋತೀನಿ. ಮತ್ತು ಇನ್ನೊಂದು ಬೀಡ್ ಪಕ್ಕ ಸಿಂಗಲ್ kroshaನ ಮಾಡ್ಕೋತೀನಿ. ಮತ್ತು ಇಲ್ಲಿಂದ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೋತೀನಿ. ಥ್ರೆಡ್ನ ತಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೋಬೇಕು. ಈ ಥರ ನೋಡಿಕೊಂಡು 1 ಪಾಯಿಂಟ್ ಒಳಗಡೆ ನಾವು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಹಾರ್ಚ್ ಲಾಕು ಮತ್ತು ಡಬಲ್ krosha ಕಂಬ ಎರಡೂ ಒಟ್ಟೊಟ್ಟಿಗೆ ಬರುತ್ತೆ. ನೋಡಿ, ಈ ಥರ ಒಂದು ಡಬಲ್ krosha ಕಂಬನ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೋತೀನಿ. ಪಕ್ಕದಲ್ಲೇ ಇನ್ನೊಂದು ಡಬಲ್ krosha ಕಂಬನ ಮಾಡ್ಕೋತೀನಿ. 2 ಲೂಪಲ್ಲಿ ಒಂದು ಸಾರಿ, 2 ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ತಗೊಂಡು ಡಬಲ್ krosha ಕಂಬನ ಮಾಡ್ಕೋತೀನಿ. ಸ್ನೇಹಿತರೆ, ಈ ಕಂಬಗಳನ್ನ ಮಾಡ್ಕೋಬೇಕಾದ್ರೂ ಅಷ್ಟೇ ಎಲ್ಲ ಕಂಬಗಳನ್ನು ಒಂದೇ ಲೆಂತ್ ಇರೋ ಹಾಗೆ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಒಂದು ದೊಡ್ಡದು, ಒಂದು ಚಿಕ್ಕದು, ಅಥವಾ ಒಂದು ಹತ್ರ ಒಂದು ದೂರ, ಈ ಥರ ಕಂಬಗಳನ್ನ ಮಾಡಿಕೊಂಡ್ರೆ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ. ಸೊ ಹಂಗಾಗಿ ಪ್ರತಿಯೊಂದನ್ನು ನೋಡಿಕೊಂಡು ಡಿಸೈನ್ನ ವರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇನ್ನೊಂದು ಕಂಬನ ಹಾಕೋತೀನಿ. ಇಲ್ಲಿ ಒಟ್ಟಾರೆಯಾಗಿ ನಾನು 8 ಡಬಲ್ krosha ಕಂಬಗಳನ್ನ ಮಾಡ್ಕೋತಾ ಇದ್ದೀನಿ.
8 ಡಬಲ್ krosha ಕಂಬ ಕಂಪ್ಲೀಟ್ ಆಯಿತು. ಈಗ 1 2 3 3 ಚೈನ್ನ ಹಾಕ್ಕೊಂಡು ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ಸುತ್ಕೋತೀನಿ. ಇದನ್ನು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಪಾಯಿಂಟ್ ಒಳಗಡೆ ಹೋಗಿ ಈ ಚೈನ್ ಲಾಕು ಮತ್ತು ಡಬಲ್ krosha ಕಂಬ ಎರಡು ಒಟ್ಟಿಗೆ ಬರೋ ಥರ ನಾವು ಹಾಕ್ಕೋಬೇಕಾಗತ್ತೆ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಈ ಥರ ಲಾಕ್ ಮಾಡ್ಕೊಳ್ಳೋದಾಗಲಿ ಅಥವಾ ಈ ಥರ ಕಂಬಗಳನ್ನ ಮಾಡ್ಕೊಳ್ಳೋದಾಗಲಿ ಗ್ಯಾಪ್ ತೊಗೊಂಡು ಒಂದು ಪಾಯಿಂಟ್ ಒಳಗಡೆನೇ ಮಾಡ್ಕೊಳ್ಳಿ. ತುಂಬ ಎಳೆದು ಎಲ್ಲ ಮಾಡೋಕ್ಕೋದ್ರೆ ಬಟ್ಟೆ ರಿಂಕಲ್ಸ್ ಬರುತ್ತೆ, ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಂಗಾಗಿ ಆದಷ್ಟು ಒಂದೊಂದು ಪಾಯಿಂಟ್ ಒಳಗಡೆನೇ ನೀವು ಲಾಕ್ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ 8 ಡಬಲ್ krosha ಕಂಬಗಳನ್ನ ರೆಡಿ ಮಾಡ್ಕೊಂಡಿದ್ದಾಯಿತು. ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಫಸ್ಟು 2 ಬೀಡನ್ನ ಹಾಕೋತೀನಿ. ಈಗ ಮತ್ತೆ ಇನ್ನೂ 2 ಬೀಡನ್ನ ಥ್ರೆಡ್ಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ನೋಡಿ ಈ ಥರ ಎಳೆದು ನೋಡ್ಕೋಬೇಕು. ಸ್ವಲ್ಪ ಈ ಥರ ಲೂಸಾಗಿ ಇಟ್ಕೊಳ್ಳಿ. ಥ್ರೆಡ್ ಸ್ವಲ್ಪ ಎಕ್ಸ್ಟ್ರಾ ಇರೋ ಥರ ನೋಡಿಕೊಂಡು ನಾವು ಈ ಬೀಡ್ಗಳನ್ನ ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ ನಾನು ಯಾವ ಥರ ಲಾಕ್ ಮಾಡ್ಕೋತಾ ಇದ್ದೀನಿ ನೋಡಿಕೊಂಡು ಅದೇ ಥರ ನೀವು ಕೂಡ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಆದಮೇಲೆ ನಾವೇನು ಬೀಡ್ ಹಾಕ್ಕೊಂಡಿರ್ತೀವಲ್ಲ ಅದನ್ನು ಈ ರೀತಿ ಗ್ರಿಪ್ಪಾಗಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿಂದ ಫಸ್ಟು ಬೀಡ್ ಲಾಕ್ ಮಾಡ್ಕೋತೀನಿ. ಆಮೇಲೆ 1 2 ಬೇಕು ಅಂದರೆ ಇನ್ನೊಂದು ಚೈನ್ ಹಾಕೋಬೋದು ಸ್ನೇಹಿತರೆ, ಇಲ್ಲಾಂದರೆ ಈ 3 ಚೈನೇ ನಿಮಗೆ ಸಾಕಾಗುತ್ತೆ ಅಂತ ಅಂದರೆ ಅದರಲ್ಲೂ ಕೂಡ ನಾವು ಲಾಕ್ ಮಾಡ್ಕೋಬೋದು. ಈಗ ಮತ್ತೆ 1 2 3 ಮತ್ತು 3 ಚೈನ್ ಹಾಕೋತೀನಿ. ಈ ರೀತಿ ಬೀಡ್ ಪಕ್ಕ ಹೋಗಿ ಥ್ರೆಡ್ನ ಮೇಲೆ ತಂದು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಮತ್ತು 3 ಚೈನ್ ಹಾಕೋಬೇಕು. ಮತ್ತು ಇದನ್ನು ಈ ಚೈನ್ ಕೂಡ ನಾವು ಬೀಡ್ ಪಕ್ಕ ಲಾಕ್ ಮಾಡ್ಕೋಬೇಕು. ಹೀಗೆ ನಾವು 3 ಬೀಡ್ಗೆ ಮಾತ್ರ ಈ ಥರ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಆನಂತರ ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೊಂಡು ಆರ್ಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು 1 ಪಾಯಿಂಟ್ ಒಳಗಡೆ ನಾವು ಡಬಲ್ krosha ಕಂಬನ ಮಾಡ್ಕೋಬೇಕಾಗತ್ತೆ.
ಎರಡು ಲೂಪಲ್ಲಿ ಒಂದು ಸಾರಿ ಮತ್ತು ಇನ್ನೆರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಡಬಲ್ krosha ಕಂಬನ ಮಾಡ್ಕೋಬೇಕು. ಈಗ ಮತ್ತೆ ಉಳಿದಂಥ 8 ಡಬಲ್ krosha ಕಂಬಗಳನ್ನ ನಾನು ರೆಡಿ ಮಾಡಿಕೊಂಡು ಹಾಗೆಯೇ ಕುಚ್ಚಾಕಿ ಯಾವ ರೀತಿ ಕಾಣಿಸುತ್ತೆ ಡಿಸೈನ್ ಅಂತನ ತೋರಿಸ್ಕೊಡ್ತೀನಿ. ನೋಡಿ, ಡಿಸೈನ್ ಅಂತೂ ನೋಡೋದಕ್ಕೆ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕೊನೆಯಲ್ಲಿ ನೋಡಿ ಈ ಥರ 2 ಚೈನ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿ ಹಿಂದೆ ಗಮ್ ಹಾಕಿ ಪೇಸ್ಟ್ ಮಾಡಿಕೊಂಡ್ರೆ ಅಲ್ಲಿಗೆ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತಲೇ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.